ನಮಸ್ತೆ ಮಿತ್ರರೇ, ಕಳೆದ 10-12 ದಿವಸದಿಂದ ಒಂದು ವಿಡಿಯೋದಲ್ಲಿ ಕೀಟಗಳು ಕೀಟನಾಶಕಗಳ ವಿರುದ್ಧ ಪ್ರತಿರೋಧ ಸಾಮರ್ಥ್ಯವನ್ನು ಹೇಗೆ ನಮ್ಮ ಮಿಸ್ಟೇಕಿಂದ ಬೆಳೆಸ್ಕೊಳ್ತವೆ ಅನ್ನೋ ತೋರಿಸಿದ್ದೆ.
ಇಲ್ಲಿ ನೋಡು.
ಸೊ ಇನ್ನೊಂದು ವಿಡಿಯೋದಲ್ಲಿ ಅದಾಗದೇ ಇರೋದಕ್ಕೆ ನಾವೇನು ಮುನ್ನೆಚ್ಚರಿಕೆ ತಗೋಬೇಕು ಅನ್ನೋದನ್ನು ಹೇಳಿದ್ದೆ. ಈಗ ಕೀಟಗಳು ಪ್ರಬಲ ಆಗ್ತಿದ್ದಾವೆ, ರೆಸಿಸ್ಟೆನ್ಸ್ ಬೆಳೆಸ್ಕೊಳ್ತಾ ಇದ್ದಾವೆ ಅಂದಮೇಲೆ ನಾವು ಮಾನವರು ಎಲ್ರಿಗಿನ್ನ ಬುದ್ಧಿವಂತರಲ್ವ, ನಾವು ಸುಮ್ಮನೆ ಇರೋಕ್ಕಾಗುತ್ತಾ? ಸೊ ಇದಕ್ಕೆ ನಿರಂತರವಾಗಿ ಯಾವಾಗ ಪ್ರತಿರೋಧ ಸಾಮರ್ಥ್ಯ ಬೆಳೆಸ್ಕೊಳ್ಳೋದಕ್ಕೆ ಪ್ರಾರಂಭ ಆಯಿತು ಆ ದಿನಗಳಿಂದಲೇ ನಿರಂತರವಾಗಿ ಸಂಶೋಧನೆಗಳು ನಡೀತಾ ಇದೆ. ಈ ಪ್ರತಿರೋಧ ಸಾಮರ್ಥ್ಯನ ಬೆಳೆಸ್ಕೊಳ್ಳದೆ ಇರೋ ರೀತಿಯಲ್ಲಿ, ಮುಂದಕ್ಕೆ ಹಾಕೋ ರೀತಿ, ಪೋಸ್ಟ್ಪೋನ್ ಮಾಡೋ ರೀತಿಯಲ್ಲಿ ಹಲವಾರು ಸಂಶೋಧನೆಗಳು ನಡೀತಾ ಇದೆ. ಸೊ ಅವುಗಳಲ್ಲಿ ಒಂದರ ವಿಷಯದ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ವಿಡಿಯೋದಲ್ಲಿ. ನೋಡಿ, ಕೀಟಗಳು ಪ್ರತಿರೋಧ ಸಾಮರ್ಥ್ಯ ಬೆಳೆಸ್ಕೊಳ್ಳೋದು ನಾನಾ ವಿಧದಲ್ಲಿರ್ತದೆ. ಅದರಲ್ಲಿ ಒಂದು ಮೆಟಬಾಲಿಕ್ ರೆಸಿಸ್ಟೆನ್ಸ್ ಅಂತ ಹೇಳಿದ್ದೆ. ಅಂದರೆ ಸಸ್ಯಗಳಲ್ಲಿ ಔಷಧಿ ನಾವು ಸಿಂಪಡಣೆ ಮಾಡಿದಾಗ ಕೀಟಗಳ ದೇಹದಲ್ಲಿ ಕೆಲವು ಎನ್ಸೈಮ್ಸ್, ಕಿಣ್ವಗಳ ಉತ್ಪಾದನೆಯಾಗಿ ಕೀಟನಾಶಕ ಮಾಲಿಕ್ಯೂಲನ್ನ ನಿಷ್ಕ್ರಿಯಗೊಳಿಸ್ತಕ್ಕಂಥದ್ರ ಮುಖಾಂತರ ಅವು ಪ್ರತಿರೋಧ ಸಾಮರ್ಥ್ಯ ಬೆಳೆಸ್ಕೊಳ್ತಾ ಹೋಗ್ತವೆ ಅಂತ. ಈಗ ಕೆಲವು ವಸ್ತುಗಳನ್ನು ನಾವು ಕೀಟನಾಶಕ ಔಷಧಿಗಳ ಜೊತೆಯಲ್ಲಿ ಬಳಸಿ ಈ ಎನ್ಸೈಮ್ಸು, ಕೀಟಗಳಲ್ಲಿ ಉತ್ಪಾದನೆಯಾಗೋ ಎನ್ಸೈಮ್ಗಳನ್ನು ನಿಷ್ಕ್ರಿಯಗೊಳಿಸ್ತಕ್ಕಂಥ ಸಾಧ್ಯತೆ ಇರೋ ಕೆಲವು ಪ್ರಾಡಕ್ಟನ್ನು ಔಷಧಿಗಳ ಜೊತೆ ಬಳಸೋ ಅಭ್ಯಾಸ ಶುರುವಾಯಿತು. ಸಂಶೋಧನೆಯಲ್ಲಿ ಚೆಕ್ ಮಾಡಿ ಈಗಾಗಲೇ ಪ್ರಚಲಿತದಲ್ಲಿರ್ತಕ್ಕಂಥದ್ದು. ಅವುಗಳನ್ನ ನಾವು ಸೈನರ್ಜಿಸ್ಟ್ಸ್ ಅಂತ ಕರಿತೀವಿ. ಸೈನರ್ಜಿಸ್ಟ್ಸ್ ಅಂದರೆ ತನ್ನಿಂತಾನೇ ಅವು ಕೀಟಗಳನ್ನು ಕೊಲ್ಲುವಷ್ಟು ವಿಷಕಾರಿಯಲ್ಲ, ಆದರೆ ಯಾವ ಕೀಟನಾಶಕಗಳು ಪ್ರತಿರೋಧ ಬೆಳೆಸ್ಕೊಂಡಿದ್ದಾವೆ ಅಂಥ ಕೀಟನಾಶಕಗಳ ಜೊತೆ ಇವುಗಳನ್ನು ಬೆರೆಸಿದಾಗ ಅವುಗಳು ಕೀಟಗಳನ್ನು ಕೊಲ್ಲುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಸೊ ಕೀಟಗಳು ಪ್ರತಿರೋಧ ಸಾಮರ್ಥ್ಯ ಬೆಳೆಸ್ಕೊಳ್ಳೋ ಒಂದು ಪ್ರಕ್ರಿಯೆಗೆ ಹಿನ್ನಡೆ ಉಂಟಾಗುತ್ತೆ. ಈ ಸೈನರ್ಜಿಸ್ಟ್ಸ್ಗಳಲ್ಲಿ ಅನೇಕ ಬಗೆಯವಿವೆ. ಈವನ್ ನಾನ್ ಪಾಯ್ಸನಸ್ ಆದರೂ ಕೆಮಿಕಲ್ಲು ಇದೆ, ಪ್ಲ್ಯಾಂಟ್ ಸೋರ್ಸಿಂದ ಬಂದಿದೆ, RNA ಈ ಸೋರ್ಸಿಂದ ಬಂದಿರತಕ್ಕಂಥದ್ದು ಇದೆ. ಅದರಲ್ಲಿ ಒಂದು ಈ ವಿಡಿಯೋದಲ್ಲಿ ತಗೊಳ್ಳೋಣ, ಪ್ಲ್ಯಾಂಟ್ ಸೋರ್ಸಿಂದ, ಸಸ್ಯಜನ್ಯದಿಂದ ಬಂದಿರತಕ್ಕಂಥದ್ದು. ಇದರಲ್ಲಿ ಯಾಕೆ ಪ್ಲ್ಯಾಂಟ್ ಸೋರ್ಸ್ದೇ ನಾನು ಒತ್ತು ಕೊಟ್ಟು ಹೇಳ್ತಿದ್ದೀನಿ ಅಂದರೆ, ಸೊ ನಮಗೆಲ್ಲರಿಗೂ ಗೊತ್ತಿರೋದಂಗೆ ಪ್ಲ್ಯಾಂಟ್ ಸೋರ್ಸಿಂದ ಬಂದಿರತಕ್ಕಂಥವು ಈಕೋ ಫ್ರೆಂಡ್ಲಿ, ಸೊ ವಾತಾವರಣಕ್ಕೆ ಯಾವುದೇ ಒಂದು ಹಾನಿ ಉಂಟು ಮಾಡೋದಿಲ್ಲ. ಇವು ಕ್ವಿಕ್ಲಿ ಡಿಗ್ರೇಡಬಲ್, ಸೊ ವಾತಾವರಣದಲ್ಲಿ ಉಳ್ಕೊಳುತ್ತೆ, ಡಿಗ್ರೇಡ್ ಆಗೋಗ್ತದೆ. ಜೊತೆಗೆ ಈಗಾಗಲೇ ಪ್ಲ್ಯಾಂಟ್ ಸೋರ್ಸಿಂದ ಬಂದಿರೋ ಅನೇಕ ಪ್ರಾಡಕ್ಟ್ಸು, ಆಯಿಲ್ಸ್ಗಳನ್ನು ಈ ಮೆಡಿಸಿನ್ ಫೀಲ್ಡಲ್ಲಿ ಈವನ್ ನಮ್ಮ ಹ್ಯೂಮನ್ ಇದರಲ್ಲೂ ಬಳಸಲಾಗ್ತಾ ಇದೆ. ಅನಾಲ್ಜಿಸ್ಟಿಕ್ ಆಗಲಿ ಅಥವಾ ಆ್ಯಂಟಿ ಇನ್ಫ್ಲಮೇಟರಿ, ಉರಿಯೂತ ನೋವು ನಿವಾರಕವಾಗಿ, ಈವನ್ ಅರವಳಿಕೆ ಉದ್ದೇಶಕ್ಕೂ ಬಳಸಲಾಗ್ತಾ ಇದೆ.
ಇವುಗಳನ್ನು ಔಷಧಿಗಳ ಜೊತೆಯಲ್ಲಿ ಬಳಸಿ ನಾವು ಇವುಗಳ ಸಾಮರ್ಥ್ಯನ ಹೆಚ್ಚಿಸ್ತಕ್ಕಂಥ ಒಂದು ಸಂಶೋಧನೆ ನಿರಂತರವಾಗಿ ನಡೀತಾ ಇದೆ. ಯಾವುದು ಪ್ಲಾಂಟ್ ಸೋರ್ಸಿಂದ ಬಂದಿದ್ದು ಅನೇಕವು ಇದಾವೆ. ಇದರಲ್ಲಿ ಒಂದು ಮುಖ್ಯವಾದದ್ದು 5-6 ಕೆಟಗರಿ ಇದೆ, ಯಾವುದು ಪ್ರಸ್ತಾವ ಮಾಡೋಕ್ಕಾಗಲ್ಲ. ಒಂದು ನಾನು ತಗೊಳ್ಳೋದು plant oils, ಸಸ್ಯದ ಮೂಲದಿಂದ ಬಂತಕ್ಕಂಥ ವಿವಿಧ ಎಣ್ಣೆಗಳು ನಿಮಗೀಗಾಗಲೇ ಗೊತ್ತಿರ್ತದೆ, ಅನೇಕ ಜನ ಬಳಸ್ತಲೂ ಇದ್ದೀರಿ. ಬೇವಿನ ಎಣ್ಣೆ, neem oil ಬಹಳ ಮುಖ್ಯವಾದದ್ದು. ಅದ್ರ ಜೊತೆಗೆ ಇನ್ನೂ ಕೆಲವುಗಳನ್ನು ಬಳಸಲಾಗ್ತಾ ಇದೆ. ಅವನ್ನು ನಾನು ಒಂದೊಂದು ಹೇಳ್ತೀನಿ, ತುಂಬ ಇನ್ನೂ ಪ್ರಚಲಿತದಲ್ಲಿಲ್ಲ. ಹಾಗಂತ ನಾವು ಡೈರೆಕ್ಟಾಗಿ ಎಣ್ಣೆ ಹಾಕ್ಕೊಂಡು ಸ್ಪ್ರೇ ಮಾಡೋದು ಅಂಥದ್ದಲ್ಲ, ಅದು ಔಷಧಿಗಳಿಂದ ಅಲ್ಲಿ ಜೊತೆ ಮಿಕ್ಸ್ ಆಗೋ ರೀತಿಯಲ್ಲಿ ಯಾವುದೇ ವೇರಿಯೇಷನ್, ಏನು ನಾವು ಟ್ಯಾಂಕ್ ಮಿಕ್ಸ್ ಮಾಡ್ತೀವಲ್ಲ ಅಲ್ಲಿ ವೇರಿಯೇಷನ್ ಬರಬಾರ್ದು. pH ಆಗಲಿ ಈ ಸಾಲ್ಯುಬಿಲಿಟಿ ಆಗಲಿ ಡಿಫ್ರೆನ್ಸ್ ಬರದೇ ಇರೋ ರೀತಿಯಲ್ಲಿ ಫಾರ್ಮುಲೇಷನ್ ಸಿಗುತ್ತೆ, ಅವುಗಳನ್ನ ಬಳಸಬೇಕಾಗ್ತದೆ. ನಾವು ನೇರವಾಗಿ ಯಾವುದೋ ಒಂದು ಎಣ್ಣೆನ ತಂದು ಹಾಕುವಂಥದ್ದಲ್ಲ. ಸೊ ಬೇವಿನೆಣ್ಣೆ ಹೊರತಾಗಿ ಅನೇಕ ಎಣ್ಣೆಗಳಿವೆ ನೋಡಿ. ಒಂದು ಹೊಂಗೆ ಎಣ್ಣೆ ಬಳಸಬಹುದು, ಸೆಸಾಮ್ ಆಯಿಲ್, ಎಳ್ಳಿನ ಎಣ್ಣೆ. ಇದೆಲ್ಲ ಸಂಶೋಧನೆ ಆಧಾರಿತ ವರದಿಗಳು ಸೈಂಟಿಫಿಕ್ ಜರ್ನಲ್ಸಲ್ಲಿ ಪ್ರಕಟ ಆಗಿರೋದು. ಅದರ ಆಧಾರದ ಮೇಲೆ ನಾನು ಹೇಳ್ತಿದ್ದೀನಿ ಯಾವ್ಯಾವ ಬಳಸಲಾಗಿದೆ, ಯಾವ ಈ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾವೆ, ಫಲಿತಾಂಶ ಕೊಟ್ಟಿದ್ದಾವೆ ಅನ್ನೋದು. ಸಿಟ್ರೋನೆಲ್ಲ ಎಣ್ಣೆ, ನಿಂಬೆ ಹುಲ್ಲು ಅಂತ ಕರೀತಾರೆ, ಲೆಮನ್ ಗ್ರಾಸ್, ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಆಯಿಲ್ಲು. ಹಾಗೆಯೇ seed extract of dill seed. Dill seed ಅಂದರೆ ಏನು? ಸಬ್ಸಿಗೆ ಅಂತಕ್ಕಂಥದ್ದೊಂದು ಸೊಪ್ಪಿದೆಯಲ್ಲ, ಅದರ ಬೀಜದಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದು ಪೆಲರ್ಗೋನಿಯಂ ಸಿಟ್ರೋಸಮ್ ಅಂತ ಇದೆ, ಪನ್ನೀರ್ ಪತ್ರೆ ಅಂತ ಕರೀತಾರೆ, ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಆಯಿಲು. ಹಾಗೆಯೇ oil extracted from fennel plants. Fennel plants ಅಂದರೆ ಈ ಸೋಂಪು, ಊಟ ಆದಮೇಲೆ ಸೋಂಪು ಕಾಳು ಜಗಿಯೋ ಅಭ್ಯಾಸ ಇರುತ್ತಲ್ಲ, ಅವುಗಳಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಬಳಸಲಾಗ್ತಾ ಇದೆ. Cotton seed oil, linseed oil ಅಂದರೆ ಈ ಫ್ಲ್ಯಾಕ್ಸ್ ಆಯಿಲ್ ಅಂತೀವಲ್ಲ, ಫ್ಲ್ಯಾಕ್ಸ್ ಸೀಡು, ಅಗಸೆ ಬೀಜ, ಅದರ ಎಣ್ಣೆ, ಸ್ಯಾಫ್ ಫ್ಲವರ್ ಆಯಿಲ್, ಕುಸುಬೆ ಎಣ್ಣೆ. ಆಮೇಲೆ ಇನ್ನೊಂದು ಪುಂಡಿ ಸೊಪ್ಪು ಅಂತ, ಇದು ಅನೇಕರು ಕೇಳಿರ್ತೀರಿ ನೀವು, ಸಾಂಪ್ರದಾಯಿಕ ಗಿಡಗಳಲ್ಲಿ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇರ್ತಕ್ಕಂಥದ್ದು ಪುಂಡಿ ಸೊಪ್ಪು ಅಂತ. ಅದರ ಆಯಿಲ್ನು ಸಹ ಔಷಧಿಗಳ ಜೊತೆಯಲ್ಲಿ ಬೆಳೆಸಿ ಅವುಗಳ ಸಾಮರ್ಥ್ಯವನ್ನು ಹೆಚ್ಚಿಸುವಂಥ ಅನೇಕ ಸಂಶೋಧನೆಗಳು ನಡೀತಾ ಇದೆ. ಅದಿನ್ನೂ ಫೀಲ್ಡಲ್ಲಿ ಬಂದು ಪ್ಯಾಕ್ಡ್ ರೂಪದಲ್ಲಿ ಸಿಕ್ಕಿ ಪ್ರಚಲಿತ ಆಗಬೇಕಾಗಿದೆ. ಈಗ ಸದ್ಯಕ್ಕೆ ತುಂಬ ಪ್ರಚಲಿತ ಆಗ್ತಾ ಇರ್ತಕ್ಕಂಥದ್ದೊಂದು ಬೇವಿನ ಎಣ್ಣೆ ಇದೆ, ಹೊಂಗೆ ಎಣ್ಣೆ ಇದೆ, ಇನ್ನು ಕೆಲವು ಆಯಿಲ್ ಬೇರೆ ಬೇರೆ ರೀತಿಯ ಆಯಿಲ್ಗಳು ಈಗಾಗಲೇ ಕೆಲವು ಬಳಕೆಯಲ್ಲಿವೆ.
ಸೊ ಇಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಕೈ ಮೇಲಾಯಿತು ಅಂದರೆ ವಿರೋಧಿಗಳೇನು ಸುಮ್ಮನೆ ಇರಲ್ಲ. ಹಾಗೇನೆ ಕೀಟಗಳು ಸತತವಾಗಿ ನಾವು ಔಷಧಿ ಸಿಂಪಡಣೆ ಮಾಡಿದಾಗ ಮೇಲ್ಗೈ ಸಾಧಕ್ಕೆ ಪ್ರಯತ್ನ ಪಡ್ತಿರ್ತವೆ. ಆವಾಗ ನಮ್ಮಿಂದಲೂ ವಿಜ್ಞಾನಿಗಳಿಂದ ನಿರಂತರವಾಗಿ ರೈತರಿಂದ ಸಂಶೋಧನೆ ಆಗ್ತಲೇ ಇರ್ತದೆ. ರೈತರು ಸ್ವಯಂವಾಗಿ ಅನೇಕವನ್ನು ಪ್ರಯತ್ನ ಪಟ್ಟು ಮೇಲ್ಗೈ ಸಾಧಿಸೋಕ್ಕೆ ಪ್ರಯತ್ನ ಪಡ್ತಲೇ ಇರ್ತವೆ. ಸೊ ಇದೊಂದು ನಿರಂತರ ಪ್ರಕ್ರಿಯೆ. ಆದರೆ ಏನು ಮಾಡಬೇಕು ಅಂದರೆ, ಆದಷ್ಟು ನಮ್ಮಿಂದಾದ ತಪ್ಪುಗಳನ್ನು ಕಡಿಮೆ ಮಾಡ್ಕೋಬೇಕು. ಯಾವುದೇ ಒಂದು ಪ್ರಾಡಕ್ಟ್ ಬಂದಾಗ ಅದನ್ನು ವೈಜ್ಞಾನಿಕ ರೀತಿಯಲ್ಲಿ ಬಳಸಬೇಕು. ಇದರಿಂದ ನಾವು ಮ್ಯಾಕ್ಸಿಮಮ್ ಬೆನಿಫಿಟ್ ತಗೊಳ್ಳೋದಕ್ಕೆ ಸಾಧ್ಯ. ಈಗೇನು ಪರಿಸ್ಥಿತಿ ಉಂಟಾಗ್ತಿದೆ ಫೀಲ್ಡಲ್ಲಿ, ಮುಖ್ಯವಾಗಿ ನಮ್ಮ ಕೈ ಮೀರ್ತಕ್ಕಂಥದ್ದು, ಹತೋಟಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರ್ತಕ್ಕಂಥ ರೋಗಗಳು, ವೈರಸ್ ರೋಗಗಳ ಬಗ್ಗೆ ಬಹಳ ಹುಷಾರಾಗಿರಬೇಕು. ಯಾಕಂದರೆ ವೈರಸ್ ರೋಗನ ಹರಡೋದು ವಾಹಕಗಳು ಈ ಕೀಟಗಳು. ಈ ಕೀಟಗಳ ವಿರುದ್ಧ ಕೀಟನಾಶಕಗಳು ಪ್ರತಿರೋಧ ಸಾಮರ್ಥ್ಯ ಬೆಳೆಸ್ಕೊಳ್ಳದ ರೀತಿಯಲ್ಲಿ ನಾವು ದಿನನಿತ್ಯ ಔಷಧಿಗಳನ್ನು ಬಳಸಬೇಕಾಗಿದೆ. ಆ ಉದ್ದೇಶದಿಂದ ಇಷ್ಟೆಲ್ಲ ಮಾಹಿತಿ ಕೊಡಲಾಗುತ್ತಿದೆ ಸ್ನೇಹಿತರೆ. ಸೊ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋ ನಿಮಗೆ ಪೆಂಡಿಂಗ್ ಇದೆ, ಅದು ಖಂಡಿತ ತುಂಬಾ ವಿವರವಾಗಿ ಕೊಡಬೇಕಾಗ್ತದೆ. ಯಾವ್ಯಾವ ಗುಂಪಿನಲ್ಲಿ 30+ ಗುಂಪುಗಳಿದೆಯಲ್ಲ, ಯಾವ ಔಷಧಿಗಳಿದೆ ಅಂತ ಖಂಡಿತ ಇನ್ನೆರಡು ವಾರಗಳಲ್ಲಿ ಅದು ಮಾಹಿತಿ ಸಿಗುತ್ತೆ. ನೀವು ಕಂಪ್ಲೀಟ್ ಅಪ್ಡೇಟ್ ಆಗ್ಬೋದು ಸ್ನೇಹಿತರೆ. Thank you very much. Bye.